ಈ ವರ್ಷದ ನಾವು ಕುಷ್ಠರೋಗ ಪ್ರಕರಣ ಪತ್ತೆ ಹಚ್ಚುವ ಅಭಿಯಾನವನ್ನು 29/7/2024ರಿಂದ 14/8/2024ರವರೆಗೆ ಮಾಡ್ತಿದ್ದೀವಿ. ಈ ಬಾರಿಯ ಘೋಷವಾಕ್ಯ ಕುಷ್ಠರೋಗದ ವಿರುದ್ಧ ಹೋರಾಡೋಣ ಮತ್ತು ಕುಷ್ಠರೋಗವನ್ನು ಇತಿಹಾಸಗೊಳಿಸೋಣ ಅಂತ. ಈಗಾಗಲೇ ನಾವು ಕುಷ್ಠರೋಗನ 2005ರಲ್ಲಿ ಎಲಿಮಿನೇಷನ್ ಮಾಡಿದ್ದೀವಿ. ಅಂದರೆ ಒಂದು 10,000ಕ್ಕೆ ಒಂದು ಪ್ರಕರಣಕ್ಕಿಂತ ಕಡಿಮೆ ನಮ್ಮಲ್ಲಿ ಕಂಡು ಬರ್ತಾ ಇದೆ. ಬಟ್ ಇದನ್ನು ಪೂರ್ಣ ಪ್ರಮಾಣದಲ್ಲಿ ಇದನ್ನು ಹೋಗಲಾಡಿಸೋಣ, ಇರಾಡಿಕೇಷನ್ ಮಾಡೋಣ ಅಂತ ಹೇಳ್ತೇವೆ ನಾವು ನಮ್ಮ ಭಾಷೆಯಲ್ಲಿ ಹೇಳೋದಾದರೆ. ಸೊ ಅದಕ್ಕಾಗಿ ನಾವೆಲ್ಲರೂ ಕೂಡಿ ಕೈ ಜೋಡಿಸಿ ಕೆಲಸ ಮಾಡಿ ಇದನ್ನು ನಾವು ಯಾವ ರೀತಿ ಸ್ಮಾಲ್ ಪಾಕ್ಸನ್ನು ಇತಿಹಾಸದಲ್ಲಿ ನಾವು ಈಗ ಕಾಣ್ತಾ ಇದ್ದೀವಿ, ಸದ್ಯಕ್ಕೆ ನಾವು ನೋಡಲ್ಲ ಆ ರೋಗವನ್ನು, ಆ ಥರ ಇದನ್ನು ಹೋಗಲಾಡಿಸೋಣ ಅಂತ ಹೇಳೋದು ಇದ್ರದ್ದು ಉದ್ದೇಶ. ಇದು ಕುಷ್ಠರೋಗ ಒಂದು ದೀರ್ಘಕಾಲ ಅಂತ ಆಗುವಂಥ ಸಾಂಕ್ರಾಮಿಕ ರೋಗ. ಇದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಸೊ ಇದು ಕುಷ್ಠರೋಗ ಒಬ್ಬರಿಂದ ಒಬ್ಬರಿಗೆ ಶ್ವಾಸಕೋಶದ ಮೂಲಕ ಹರಡುತ್ತೆ. ಇದು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಒಂದು ರೋಗಾಣುವಿಂದ ಉಂಟಾಗುವಂಥ ಕಾಯಿಲೆ. ಸೊ ಶ್ವಾಸಕೋಶದ ಮುಖಾಂತರ ಇದು ಒಬ್ಬರಿಂದ ಇನ್ನೊಬ್ರಿಗೆ ಹರಡ್ತದ. ಸೊ ಇದರ ಲಕ್ಷಣಗಳು ಏನಪ್ಪ ಅಂತಂತಂದರೆ, ಮೈ ಮೇಲೆ ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆಗಳಿರ್ತವೆ, ಸ್ಪರ್ಶ ಜ್ಞಾನ ಇರೋದಿಲ್ಲ, ಕೈ ಕಾಲಿಗೆಲ್ಲ ಒಟ್ಟು ಬಂದಂಗೆ ಇರ್ವಿ ಬಂದಂಗೆ ಆಗುತ್ತೆ ಅಂತ ಒಂದಿಷ್ಟು ಜನ ಹೇಳ್ತಾರೆ. ಒಂದಿಷ್ಟು ಜನರು ಕಿವಿ ಮೇಲೆ ಅಥವಾ ಮೈ ಮೇಲೆಲ್ಲ ಗಂಟು ಗಂಟಾಗಿ ಕಾಣಿಸ್ಕೊಳ್ಬೋದು. ಒಂದಿಷ್ಟು ಜನರಿಗೆ ಕಾಲಿನ ಮೇಲೆ ಅಥವಾ ಕೈ ಮೇಲೆ ಸುಟ್ಟ ಗಾಯಗಳಿಂದ ಒಂದು ಮಾಯ ಆಗ್ಲಾಂತ ಗಾಯಗಳಿರ್ಬೋದು. ಸೊ ಕಣ್ಣಿನ ರೆಪ್ಪೆ ಪೂರ್ತಿಯಾಗಿ ಮುಚ್ಕೊಳಕ್ಕಾಗದೇ ಇರ್ಬೋದು. ಸೊ ಈ ಥರ ಒಂದಿಷ್ಟು ಲಕ್ಷಣಗಳು ಕಂಡುಬರ್ತವೆ. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕುಷ್ಠರೋಗಕ್ಕೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡಲಾಗುತ್ತೆ. ಆಮೇಲೆ ಇದನ್ನು ಸಂಪೂರ್ಣವಾಗಿ ಗುಣಪಡಿಸ್ಬೋದು ನಾವು. ಕುಷ್ಠರೋಗದಲ್ಲಿ ನಾವು ಎರಡು ಥರದ್ದನ್ನು ನೋಡ್ತೀವಿ, ಒಂದು PB ಅಂತ, ಇನ್ನೊಂದು MB ಅಂತ. ಸೊ ಪಾಸಿಬ್ಯಾಸಲರಿ ಅಂತ ಏನು ಹೇಳ್ತೀವಲ್ಲ, ಆ ಥರದ ಕುಷ್ಠರೋಗ ಕಂಡು ಬಂದಲ್ಲಿ ನಾವು ಅದನ್ನು 6 ತಿಂಗಳವರೆಗೆ ಚಿಕಿತ್ಸೆಯನ್ನು ನೀಡ್ತೀವಿ. ಸರ್ಕಾರದಿಂದ ಉಚಿತವಾಗಿ ಚಿಕಿತ್ಸೆ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ನೀಡ್ತೀವಿ. ಸೊ ಮಲ್ಟಿ ಬ್ಯಾಸಿಲರಿ ಅಂತ ಕುಷ್ಠರೋಗನ ನಾವು ಕಂಡು ಬಂದರೆ ನಮಗೆ, ನಾವು ಅದನ್ನು 1 ವರ್ಷವರೆಗೆ ಚಿಕಿತ್ಸೆಯನ್ನು ನೀಡ್ತೀವಿ. ಈಗ ನಮ್ಮ ದೇಶದಲ್ಲಿ ಕುಷ್ಠರೋಗದ ಪ್ರಿವಿಲೆನ್ಸ್ ಅಂತ ಹೇಳ್ತೀವಿ ನಾವು, ಅದು 0.57 ಇದೆ. ನಮ್ಮ ಕರ್ನಾಟಕದಲ್ಲಿ ಅದು 0.30 ಇದೆ. ನಮ್ಮ ಬೆಳಗಾವಿಯಲ್ಲಿ ಇದು 0.29 ಇದೆ. ಸೊ ಕುಷ್ಠರೋಗನ ನಾವು ಯಾಕೆ ಬೇಗ ಕಂಡು ಹಿಡಿಬೇಕು ಅನ್ನೋದು, ನಾವು ಒಬ್ಬರಿಂದ ಇನ್ನೊಬ್ಬರಿಗೆ, ಈಗ ನೀವು ನೋಡ್ತೀರ ಡೆಂಗು ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನಾವು ಡೆಂಗುವನ್ನು ನಿಯಂತ್ರಣ ಮಾಡಬೇಕು ಅಂತಂದರೆ ಸೋರ್ಸ್ ರಿಡಕ್ಷನ್ ಮಾಡಬೇಕು ಅಂತ ಹೇಳ್ತೀವಿ. ಅಂದರೆ ಅದು ಎಲ್ಲಿಂದ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ ಆ ತಾಣನ ನಾವು ನಾಶ ಮಾಡಿದರೆ ಸೊಳ್ಳೆಗಳ ಉತ್ಪತ್ತಿಯನ್ನು ನಾವು ತಡೆ ಹಿಡಿಬೋದು, ಅದರ ಜೊತೆಗೆ ರೋಗನ ನಿಯಂತ್ರಣ ಮಾಡ್ಬೋದು ಅಂತ ನಾವು ಹೇಳ್ತೀವಿ. ಅದೇ ಥರ ನಮ್ಮ ಲೆಪ್ರಸಿಯಲ್ಲೂ ಕೂಡ ನಾವು ಸೋರ್ಸ್ ರಿಡಕ್ಷನ್ ಅಂತ ಹೇಳ್ತೀವಿ. ಸೋರ್ಸ್ ಏನಪ್ಪ ಅಂತಂತಂದರೆ ಈಗ ಕುಷ್ಠರೋಗಗಳಿಂದ ಬಳಲ್ತ ರೋಗಿಗಳೇ ಸೋರ್ಸು. ಸೊ ನಾವು ರೋಗಿಗಳನ್ನು ಬೇಗ ಪತ್ತೆ ಹಚ್ಚಿ ಚಿಕಿತ್ಸೆ ನೀಡಿದಲ್ಲಿ ಇದನ್ನು ನಾವು ಕಡಿಮೆ ಮಾಡ್ಬೋದು. ಒಂದು ಟ್ರಾನ್ಸ್ಮಿಷನ್ ಕಟ್ ಡೌನ್ ಅಂತ ಹೇಳ್ತೀವಿ ನಾವು, ಒಬ್ಬರಿಂದ ಇನ್ನೊಬ್ಬರಿಗೆ ಹರಡೋದನ್ನು ಕಡಿಮೆ ಮಾಡ್ಬೋದು. ಒಬ್ಬರಿಂದ ಇನ್ನೊಬ್ಬರಿಗೆ ಹರಡೋದನ್ನು ಕಡಿಮೆ ಮಾಡಿ ಬೇಗ ಪತ್ತೆ ಹಚ್ಚಿ ನಾವು ಚಿಕಿತ್ಸೆಯನ್ನು ನೀಡಿದಲ್ಲಿ ಲೆಪ್ರಸಿಯಿಂದ ಆಗುವಂಥ ಅಂಗವೈಕಲ್ಯತೆಯನ್ನು ನಾವು ತಡೆಗಟ್ಟಬಹುದು. ಇದು ನಮ್ಮ ಒಂದು ಮುಖ್ಯ ಗುರಿಗಳಲ್ಲಿ ಒಂದು. ಸೊ ಏನಪ್ಪ ಅಂತಂತಂದರೆ, ಈಗ ನಾನು ಪ್ರಿವಲೆನ್ಸ್ ಹೇಳಿದೆ, ನಮ್ಮ ದೇಶದಲ್ಲಿ ಪ್ರಮಾಣ ಕಡಿಮೆ ಆಗಿದೆ. ಬಟ್ ನಾವು ಸಬ್ ನ್ಯಾಷನಲ್ ಲೆವೆಲ್ ಅಂದರೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಅದು ಎಲ್ಲ ನಾವು ಇದರ ಪ್ರಿವಲೆನ್ಸನ್ನು ಕಡಿಮೆ ಮಾಡಬೇಕು ಅನ್ನೋದು ಒಂದು. ಇನ್ನೊಂದು, ಮಕ್ಕಳ ಇದರಿಂದ ಆಗುವಂಥ ಅಂಗವೈಕಲ್ಯತೆಗಳೇನಿದೆ ಹೊಸ ಕೇಸ್ಗಳಲ್ಲಿ ಅದನ್ನು ನಾವು ಕಡಿಮೆ ಮಾಡಬೇಕು. ಜೊತೆಗೆ ಮಕ್ಕಳಲ್ಲಿ ಕೇಸಸನ್ನು ಕಂಡುಬರೋ ಪ್ರಮಾಣನ ಕಡಿಮೆ ಮಾಡಬೇಕು. ಮಕ್ಕಳಲ್ಲಿ ಆಗುವಂಥ ಇದರಿಂದ ಆಗುವಂಥ ಅಂಗವೈಕಲ್ಯನ ಕಡಿಮೆ ಮಾಡಬೇಕು. ಆಮೇಲೆ ಇದಕ್ಕಿರುವಂಥ ಕಳಂಕ ತಾರತಮ್ಯನ ನಾವು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಕಾರ್ಯಕ್ರಮನ ಮಾಡ್ತೀವಿ.
ಕೆಎಲ್ಇ ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.